ನಿನ್ನ ಜೀವನದಲ್ಲಿ ನೀನು ಮಾಡುವ ಕೆಲಸದಲ್ಲೇ ಆಗಬಹುದು ಅಥವಾ ನೀನು ಮಾಡಬೇಕಾದ ಕೆಲಸದಲ್ಲೇ ಆಗಬಹುದು. ಒಮ್ಮೊಮ್ಮೆ ನಿನಗೆ ಏನು ಮಾಡಬೇಕು ಎಂದು ಗೊಂದಲ ಸೃಷ್ಟಿಯಾಗುವುದು ಸರ್ವೇ ಸಾಮಾನ್ಯ.
ಸಾಮಾನ್ಯ ಸಾಮಾನ್ಯ
ಗೊಂದಲ ಅಥವಾ ಆತಂಕ ಸೃಷ್ಟಿಸುವುದು ಪ್ರಕೃತಿಯ ನಿಯಮ.
ನಿಯಮ ನಿಯಮ
ತನ್ನ ಸಂಬಂಧಿಕರ ಜೊತೆಗೆ ಯುದ್ಧ ಮಾಡಬೇಕಾ ಅಥವಾ ಮಾಡಬಾರದಾ ಎಂದು ಅರ್ಜುನ ಗೊಂದಲದಲ್ಲಿ ಇದ್ದಾಗ ಶ್ರೀ ಕೃಷ್ಣನನ್ನು ಹೀಗೆ ಕೇಳುತ್ತಾನೆ.
ಕೇಳುತ್ತಾನೆ ಕೇಳುತ್ತಾನೆ
ಕಾರ್ಪಣ್ಯದ ದೌರ್ಬಲ್ಯದಿಂದ ನಾನೀಗ ನನ್ನ ಕರ್ತವ್ಯದ ಬಗ್ಗೆ ಗೊಂದಲದಲ್ಲಿದ್ದೇನೆ. ಚಿತ್ತ ಸ್ವಾಸ್ಥ್ಯವನ್ನು ಸಂಪೂರ್ಣವಾಗಿ ಕಳೆದುಕೊಂಡಿದ್ದೇನೆ. ಇಂತಹ ಸ್ಥಿತಿಯಲ್ಲಿ ನನಗೆ ಯಾವುದು ಶ್ರೇಯಸ್ಕರ ಎಂದು ನಿಶ್ಚಯವಾಗಿ ಹೇಳು.
ನಿಶ್ಚಯವಾಗಿ ಹೇಳು.
ನಾನೀಗ ನಿನ್ನ ಶಿಷ್ಯ ಮತ್ತು ನಿನಗೆ ಶರಣಾಗತನಾದ ಆತ್ಮ.
ಆತ್ಮ
ದಯವಿಟ್ಟು ನನಗೆ ಬೋಧಿಸು ಎಂದು ಅರ್ಜುನ ಶ್ರೀ ಕೃಷ್ಣನನ್ನು ಕೇಳಿಕೊಳ್ಳುತ್ತಾನೆ.
ಕೇಳಿಕೊಳ್ಳುತ್ತಾನೆ.
ನಾನು, ನಮ್ಮದು, ನಮ್ಮವರು ಎನ್ನುವ ವಿಚಾರಗಳು ಗೊಂದಲವನ್ನುಂಟು ಮಾಡುತ್ತವೆ.
ಮಾಡುತ್ತವೆ.
ಹೆಜ್ಜೆ ಹೆಜ್ಜೆಗೂ ಗೊಂದಲ ಉಂಟಾಗುವುದು ನೀನು ಗಮನಿಸಿರಬಹುದು.
ಗಮನಿಸಿರಬಹುದು.
ಆದ್ದರಿಂದ ಯಾರೇ ಆಗಲಿ ತನ್ನ ಬದುಕಿನ ಗುರಿಯನ್ನು ಸಾಧಿಸುವುದಕ್ಕೆ ಯೋಗ್ಯವಾದ ಮಾರ್ಗದರ್ಶನವನ್ನು ಮಾಡಬಲ್ಲ ಒಬ್ಬ ನಿಜವಾದ ಗುರುವಿನ ಬಳಿಗೆ ಹೋಗುವುದು ಒಳ್ಳೆಯದು.
ಸಾಧಿಸುವುದಕ್ಕೆ ಮಾಡಬಲ್ಲ ಒಳ್ಳೆಯದು ಒಳ್ಳೆಯದು ಒಳ್ಳೆಯದು.
ನಿನ್ನ ಜೀವನದಲ್ಲಿ ಬೇಡವಾದರೂ ಆಕಸ್ಮಿಕವಾಗಿ ಉಂಟಾಗುವ ಗೊಂದಲಗಳಿಂದ ಪಾರಾಗುವುದಕ್ಕೆ ಒಬ್ಬ ನಿಜವಾದ ಗುರುವಿನ ಬಳಿ ಹೋಗಬೇಕೆಂದು ಎಲ್ಲ ವೈದಿಕ ಸಾಹಿತ್ಯವು ನಿಮಗೆ ಬೋಧಿಸುತ್ತದೆ. ಗೊಂದಲಗಳು ಹೇಗೆ ಎಂದರೆ ಕಾಡು ಕಿಚ್ಚಿನಂತೆ ಇರುತ್ತವೆ.
ಇರುತ್ತವೆ.
ಕಾಡಿಗೆ ಬೆಂಕಿ ಯಾರು ಇಟ್ಟಿರುವುದಿಲ್ಲ, ಆದರೂ ಆದಾಗೆ ಉರಿ ಹುತ್ತಿ ಹತ್ತಿಕೊಂಡು ಬೆಂಕಿ ಉಲ್ಬಣವಾಗುತ್ತದೆ.
ವಾಗುತ್ತವೆ.
ಇದೇ ರೀತಿಯಲ್ಲಿ ಜಗತ್ತಿನ ಸ್ಥಿತಿ ಎಂತಹದೆಂದರೆ ನಮಗೆ ಗೊಂದಲ ಬೇಡವೆಂದರೂ ಬದುಕಿನ ಗೊಂದಲಗಳು ತಾವಾಗೇ ತಲೆದೂರುತ್ತವೆ.
ದೂರುತ್ತವೆ.
ಯಾರಿಗೂ ಬೆಂಕಿ ಬೇಡ, ಆದರೂ ಅದು ಹೊತ್ತುಕೊಂಡು ಉರಿಯುತ್ತದೆ.
ಉರಿಯುತ್ತದೆ.
ಇದರಿಂದ ನಮಗೆ ದಿಕ್ಕು ಕಾಣದಂತಾಗುತ್ತದೆ. ಜೀವನದ ಗೊಂದಲಗಳನ್ನು ಪರಿಹಾರ ಮಾಡಿಕೊಳ್ಳಲು ಅಥವಾ ಅದರ ಮಾರ್ಗದರ್ಶನ ಪಡೆಯಲು ನಿಜವಾದ ಗುರು ಶಿಷ್ಯ ಪರಂಪರೆಯಲ್ಲಿ ಇರುವ ಒಬ್ಬ ಗುರುವಿನ ಬಳಿಗೆ ಹೋಗಬೇಕೆಂದು ವೇದಗಳು ವಿವೇಕವಾಣಿ ಹೇಳುತ್ತವೆ.
ಶಿಷ್ಯ ವೇದಗಳು ಹೇಳುತ್ತವೆ.
ನಿಜವಾದ ಗುರುವನ್ನು ಪಡೆದಿರುವ ಮನುಷ್ಯನಿಗೆ ಎಲ್ಲವೂ ತಿಳಿದಿರುತ್ತೆ ಎಂಬುದು ನಿರೀಕ್ಷಣೆ.
ವೀಕ್ಷಣೆ.